ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಯಾರಂತ ನೋಡ್ಕೊಂಡು ಬಂದ್ಬಿಡೋಣ್ರಿ. ಇವತ್ತಿನ ಕಮೆಂಟ್ ವಿನ್ನರ್ ಬಂದು ಇಲ್ಲಿ ವಿಡಿಯೋ ಮಾಡಿ ಬರುವ ಸ್ಕ್ರೀನ್ಶಾಟ್ ಐತಲ್ರಿ, ಅವರೇ ನೋಡಿ ಕಮೆಂಟ್ ವಿನ್ನರು. ಅವ್ರ ಚಾನಲ್ಗೆ ಹೋಗಿ ಫುಲ್ ಸಪೋರ್ಟ್ ಮಾಡಿ, ನಂದಿನಿ ಹರ್ನಾಳ್ ಅಂತ. ನಾನು ಎಷ್ಟೋ ಕಮೆಂಟು ವಿಡಿಯೋ ಹಾಕೊಂಡು ತಕ್ಷಣ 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 ಕಮೆಂಟ್ಗಳು ಭಾಳ ಬಂದು, ಆದರೆ ಚಾನಲ್ ಎಲ್ಲರೂ ಬಂದ ಸ್ನೇಹಿತರೆ. ಮತ್ತು ಬಟ್ಟೆ ಕಸ್ಟಮರ್ ಬಂದಿದ್ರಿ, ಹಿಂಗಾಗಿ ನಾನು ವಿಡಿಯೋ ಹಾಕಿದ ತಕ್ಷಣವೇ ಎಷ್ಟು ಮಂದಿ ಕಮೆಂಟ್ ಮಾಡಿದ್ರು ಗೊತ್ತಾ? 3-4 ಲೈಕ್ ಬಂದು ತಕ್ಷಣ ಒಂದು ನಿಮಿಷ ಆಗಲಿ ಒಂದು ಸೆಕೆಂಡ್ ಆಗಲಿ ಸ್ನೇಹಿತರೆ ಹಾಕಿ 3-4 ಲೈಕ್ ಬಂದು ಕಮೆಂಟ್ ಬಂದು, ನನ್ನ ವಿಡಿಯೋಕ್ಕೋಸ್ಕರ ಕಾಯ್ತಿರ್ತೀವಿ ಪಾಪ, ನಾವು ಕಮೆಂಟ್ ವಿನ್ನರ್ ಆಗಬೇಕು, ನೀವು ಕಮೆಂಟ್ ವಿನ್ನರ್ ಆಗ್ಬೇಕಂತ. ಆದ್ರೆ ಚಾನಲ್ನವ್ರು ಎಲ್ಲರೂ ಕಮೆಂಟ್ ಹಾಕ್ಯಾರ. ಮತ್ತು ನಿನ್ನೆ ಏನು ನಾನು ನಿನ್ನೆ ವಿಡಿಯೋದಾಗ ಕಮೆಂಟ್ ವಿನ್ನರ್ ಆಗಿದೆಲ್ಲ ಅವರು ಪಾಪ ಫಸ್ಟ್ ಹಾಕ್ಯಾರ ಇವತ್ತನ. ಆದ್ರೆ ಅವ್ರದ್ದು ನಿನ್ನೆ ಹೇಳಿನ ಸ್ನೇಹಿತರೆ, ಈಗ ಇದು ಈ ಕಮೆಂಟಕ್ಕೆ ಆಯ್ಕೆ ಮಾಡ್ಕೊಂಡೇನೆ ಎರಡನೇ ಕಮೆಂಟು. ಉಳ್ಕೆದವ್ರು ಚಾನಲ್ ಕಮೆಂಟ್ ಹಾಕ್ಯಾರ ನಂದಿನಿ ಹರ್ನಾಳ್ ಅಂತ. ಏನು ಈ ವಿಡಿಯೋ ಮ್ಯಾಗ ಬರ್ತೈತಲ್ರಿ ಸಾಂಗ್ ಚಾನಲ್ ನೋಡಿ, ಸಾಂಗ್ ಕೇಳೋರಿದ್ರೆ ಹೋಗಿ ಕೇಳಿ ಆನಂದಿಸಿ. ಮಸ್ತ್ ಸಾಂಗ್ ಆಡ್ತಾರೆ ಸ್ನೇಹಿತರೆ, ವಾಯ್ಸ್ ಮಾತ್ರ ಸೂಪರ್ ಇದೆ ಅವರು. ಏನು ಮತ್ತು ಸಾಂಗ್ ಕಲ್ತಿಲ್ಲ ಬಿಟ್ಟಿಲ್ಲ, ಸುಮ್ಮ ಅವ್ರು ಹೊಸದಾಗಿ ಟ್ರೈ ಮಾಡಾಕತ್ತಾರ ಸಾಂಗ್ ಆಡೋಕೆ. ಅದು ಚೆನ್ನಾಗಿ ಬರ್ತಾವೆ ಸ್ನೇಹಿತರೆ ಸಾಂಗ್, ನಾ ಕೇಳ್ತಾ ಇರ್ತೀನಿ ದಿನ ಡೈಲಿ ಸಾಂಗ್ ಕೇಳ್ತಿರ್ತೀನಿ. ಇವರು ಚೆನ್ನಾಗಿ ಬರ್ತಾವೆ, ನೀವು ಕೂಡ ಕೇಳಿ ಆನಂದಿಸಿ. ನಿಮ್ಮ ಕೂಡ ಇದೇ ಥರ ಕಮೆಂಟ್ ವಿನ್ನರ್ ಆಗಿ ನಿಮ್ಮ ಚಾನಲ್ ಪ್ರಮೋಷನ್ ಫ್ರೀ ಪ್ರಮೋಷನ್ ಮಾಡ್ಕೊಳ್ಳಿ. ಪಾಪ ಎಷ್ಟು ಗಂಟೆಗೆ ವಿಡಿಯೋ ಹಾಕ್ತೀರಕ್ಕ ಅಂತ ಕೇಳ್ತಿರ್ತೀರಿ. 10 ಗಂಟೆಗೆ ವಿಡಿಯೋ ಹಾಕ್ತೀನಿ ನೋಡಿ, 10 ಗಂಟೆಗೆ ಹಾಕ್ತೀನಿ, 10 ಗಂಟೆಗೆ ಕರೆಕ್ಟ್ ವಿಡಿಯೋ ಹಾಕ್ತೀನಿ. ಏನೋ ಒಂದು ಸಮಸ್ಯೆ ಇತ್ತಂದ್ರೆ ಒಂದು ಸ್ವಲ್ಪ ಎಕ್ಸ್ಚೇಂಜ್ ಆಗ್ಬೋದು, ಏನೋ ಸಮಸ್ಯೆ ಇರ್ಲಿಕ್ಕೆ ಪರವಾಗಿಲ್ಲ, 10 ಗಂಟೆಗೆ ಹಾಕ್ತೀನಿ ಸ್ನೇಹಿತರೆ. Thank you so much. ನನ್ನೆಲ್ಲ ವೀಡಿಯೋಗೋಸ್ಕರ ಕಾದು ಕಮೆಂಟ್ ಹಾಕಿದ್ದಕ್ಕೆ ಎಲ್ಲರಿಗೂ ಒಂದು thanks ಹೇಳ್ತೀನಿ. ನಾ ಏನು ನನ್ನ ಅಕ್ಕ ನೀವು ನಿಮ್ಮಿಂದ ಹೆಲ್ಪ್ ಆಯಿತು ಅಕ್ಕ, thanks ಅಕ್ಕ ಅಂತ ಕೇಳ್ತಿರ್ತೀರಿ. Thanks ಏನು ಕೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲರದು ಫ್ರೀ ಪ್ರಮೋಷನ್ ಮಾಡಿಕೊಡಾಕತ್ತೀನಿ ನಾನು. ಫಸ್ಟ್ ಕಮೆಂಟ್ ವಿನ್ನರ್ ಅಷ್ಟೇ ಆಗ್ಬೇಕು ನೀವು, ಅದು ಒಂದೇ ಆಯ್ಕೆ ಇರುತ್ತೆ ನೋಡಿ. ನೀವು ಫಸ್ಟ್ ಕಮೆಂಟ್ ವಿನ್ನರ್ ಆದ್ರಂದ್ರೆ ನಾ ಫ್ರೀ ಪ್ರಮೋಷನ ಮಾಡಿಕೊಡ್ತೀನಿ ನಿಮ್ಮದು. ಇವಾಗ ಹೆಂಗೆ ಸ್ನೇಹಿತರೆ, ಇನ್ನೊಬ್ಬ ಒಂದು ಚಾನಲಲ್ಲಿ ಇನ್ನೊಬ್ರ ಹೆಸ್ರು ಹೇಳ್ಯಾರ, ನಮ್ಮೆಲ್ಲ ವ್ಯೂಸ್ ಅವ್ರಿಗೆ ಹೋಗ್ತಾವಂತಾರ. ನಂದು ಆ ಥರ ಇಲ್ಲ, ನನ್ನೆಲ್ಲ ವ್ಯೂಸ್ ಅವ್ರಿಗೆ ಹೋದ್ರಲ್ಲಿ ಅವ್ರಿಗೆ ಹೆಲ್ಪ್ ಆದ್ರೆ ಸಾಕು ನನಗೆ. ಅವರು ನನ್ನೆಲ್ಲ ವ್ಯೂಸ್ ಅವ್ರಿಗೆ ಹೋದ್ರೆ ಮತ್ತೆ ದೇವ್ರು ಅಂತಾರ ರೂಪದಾಗ ಬಂದೇ ಬರ್ತಾರಂತ ನನ್ನ ಭಾವನೆ. ಅದಕ್ಕೆ ನನಗೆ ಎಲ್ಲರಿಗೆ ಹೆಲ್ಪ್ ಆಗಲಿ, ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಇದನ್ನು ಆಯ್ಕೆ ಮಾಡ್ಕೊಂಡಿ. ಅಂದ್ರೆ ಒಬ್ರು ಹಿಂಗೆ ಎದ್ರಾಗಂದ್ರೆ ಇದು ನಾನು ಏನು ಬಟ್ಟೆ ತೊಗೊಳಕ್ಕೆ, ಇದು ಬಟ್ಟೆ ತೊಗೊಳಕ್ಕೆ ನಂಬರ್ ಹಾಕಿಲ್ಲ, ಅದ್ರಾಗ ಬಂದು ಅಕ್ಕ ನೀವು ಈ ಥರ ಪ್ರಮೋಷನ್ ಮಾಡಿಕೊಡ್ತೀರಿ ಫ್ರೀ ಪ್ರಮೋಷನ್, ಅವರೆಲ್ಲ ಚಾನಲ್ ಹೆಸರು ನಿಮ್ಮ ವಿಡಿಯೋದಾಗ ಹೇಳ್ತೀರಿ ಅಕ್ಕ, ನಿಮಗೆ ಏನೂ ಎಫೆಕ್ಟ್ ಆಗಲ್ಲ ಅಕ್ಕ, ನಿಮ್ಮ ಚಾನಲ್ಗೆ ಏನೂ ಎಫೆಕ್ಟ್ ಬೀಳಲ್ಲ, ನಿಮ್ಮೆಲ್ಲ ವ್ಯೂಸ್ ಅವ್ರಿಗೆ ಹೋಗಲ್ಲ ಅಕ್ಕ ಅಂತಂದರು. ಹೋಗಲಿ ಅಂತಂದೆ ನಾನು ಅಷ್ಟೇ, ಅದ್ರಾಗೇನಿಲ್ಲ. ಅವ್ರು ಹೋದ್ರೆ ನನ್ನ ವ್ಯೂವರ್ಸ್ಗಳೆಲ್ಲ ಅಲ್ಲಿ ಹೋದ್ರೆ ನೋಡೋ ನನ್ನ ವ್ಯೂವರ್ಸ್ಗಳು ನೋಡೇ ನೋಡ್ತಾರೆ, ನೋಡ್ಲಾರವ್ರು ಇದ್ರೆ ಅವ್ರದ್ದು ಏನು ಇಷ್ಟ ಅವ್ರು ನೋಡ್ತಾರೆ, ಅವರಿಗೂ ಕೂಡ ಹೆಲ್ಪ್ ಆಗಬೇಕಲ್ಲ, ಅವರಿಗೂ ಒಂದು ಥರ ನಮ್ಮ ವ್ಯೂವರ್ಸ್ಗಳ ಮತ್ತು ಅವರು ಚಾನಲ್ ನೋಡಬೇಕಲ್ಲ, ನೋಡಿ ಅವ್ರಿಗೆ ಹೆಲ್ಪ್ ಆಗುತ್ತಲ್ಲ ಅಂತ ನಾ ಈ ಉದ್ದೇಶಕ್ಕೆ ಇದು ಮಾಡಿದ್ದು. ನನ್ನ ವ್ಯೂಸ್ ಹೋತಾವು, ನನ್ನ ಚಾನಲ್ ಒಂಥರ ಮೂಲೆ ಗುಂಪೆ ಆಗುತ್ತಂತ ನಾನು ಏನು ಮಾಡಾಕತ್ತಿಲ್ಲ. ದೇವ್ರ ಆಟ, ಏನೋ ಒಂದು ಹೆಲ್ಪ್ ಮಾಡಾಕತ್ತೀನಿ ನಾನು. ಅವ್ರಿಗೆ ಹೆಲ್ಪ್ ಮಾಡಾಕತ್ತೀನಿ ಅಂದ್ರೆ ಅವರೆಲ್ಲ ನನಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ಇದೆ.
ನೀವು ಏನೂ ಇಲ್ಲ, ನೀವು ಯಾರು ತಲೆ ಕೆಡ್ಸೋಬೇಡ್ರಿ. ನೀವು ಫಸ್ಟ್ ಕಮೆಂಟ್ ವಿನ್ನರ್ ಆಗಿ ಅಷ್ಟೇ ಸಾಕು ನನಗೆ. ನಿಮ್ಮ ಆರಾಮಾಗಿ ನಿಮ್ಮ ಚಾನಲ್ ಫ್ರೀ ಪ್ರಮೋಷನ್ ಮಾಡಿಕೊಡ್ತೀನಿ ನಾನು. ಬನ್ನಿ ಸ್ನೇಹಿತರೆ, ಇವತ್ತು ವಿಡಿಯೋ ನೋಡ್ಕೊಂಬನ್ನಿ, ಹೆಂಗೈತೆ ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಬೆಳಗ್ಗೆ 6 ಗಂಟೆ ಆಗೈತೆ ನೋಡಿ ಸ್ನೇಹಿತರೆ. ಇವಾಗ ಎದ್ದೀನಿ, ಎಚ್ಚರಣೆ ಇಲ್ಲ, ಎದ್ದು ಇಲ್ಲೇ ನಿಂತೀನಿ ರೀ. ಶ್ರಾವಣಿ, ಶ್ರವಣ್ ಕುಮಾರ್ ಆರಾಮಾಗಿ ಮಲ್ಕೊಂಡಾರ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ನಮ್ಮ ಹಳ್ಳಿ ವಾತಾವರಣ ಯಾವ ಥರ ಇದೆ ಅಂತ ನೋಡಿ ಸ್ನೇಹಿತರೆ. ನಿನ್ನೆ ಅಮಾವಾಸ್ಯೆ ಎಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಇದ್ದು ರೀ, ಇದ್ದು ಎಲ್ಲರೂ ಗೊಳೆ ಮಾಡ್ಕೊಂಡು ಒಗದು ಹಾಕೀನಿ. ಇಷ್ಟು ಇಲ್ಲೇ ಮ್ಯಾಗ ಹೋಗೋದೇನು ರೀ, ಹಿಂದೆ ಸ್ವಲ್ಪ ಹಗ್ಗ ಕಟ್ಟಿವಿ ಇಡ್ಸಲ್ಲ ಅಂತೇಳಿ. ಅವ್ವ ಇಲ್ಲಿನೂ ವಯರ್ ಕಟ್ಟಿ ಹೋಗ್ಯಾಡ್ರಿ ಸಜ್ಜದಾಗ, ಮಳೆ ಗಿಳಿ ಬಂದ್ರೆ ಒಣಗಾಕ ಅನುಕೂಲ ಆಗುತ್ತವ ನಿಮಗೆ ಅಂತೇಳಿ ಅವ್ವ ಕಟ್ಟಿ ಹೋಗ್ಯಾಡ್ರಿ. ತಾಯಿ ಋಣ ಎಂದು ಮರೆಯೋಕ್ಕಾಗಲ್ಲ. ತಾಯಿ ಮಾಡುವಂಥ ಕರ್ತವ್ಯ ಯಾರೂ ಮಾಡಲ್ಲ. ತಾಯಿದೊಂದು ಕಳ್ಳು ಹೆಚ್ಚು ಅಂತಲೇ ಹೇಳ್ಬೋದು. ತಾಯಿ ತಂದೆ ಆಗಿರ್ಬೋದು, ಎಲ್ಲ ಕಳ್ಳು ಹೆಚ್ಚು. ಬನ್ನಿ ತಳ್ಯಾಕೆ ಹೋಗೋಣ. ತಾಯಿಯೇ ಮೊದಲ ಗುರು, ತಾಯಿಯೇ ಮೊದಲ ದೇವರು. ನೋಡಿ ಸ್ನೇಹಿತರೆ, ಎದ್ದೆದ್ಗಾನೆ ನಾನು ಹಿಂದೆ ಕಳ ತೆರೆದು ಬೀರಪ್ಪ ಮುತ್ತೆ ನಮಸ್ಕಾರ ಮಾಡಿದೆ. ಇನ್ನೂ ತಲಬಾಕ್ಲ ತೆರೆದಿಲ್ಲ. ನಾನು ಫಸ್ಟ್ ಎದ್ಗಾನೆ ಕೆಲಸ ಅಂದ್ರೆ ಎದ್ದೆದ್ಗಾನೆ ಈ ಕಳ ತೆರೆದು ಬೀರಪ್ಪ ಮುತ್ತೆ ನಮಸ್ಕಾರ ಮಾಡಿ ಮುಂದಿನ ಕೆಲಸ. ಯಾಕಂದ್ರೆ ಇಡೀ ದಿನ ನನ್ನ ಗೂಡಿ ಇರೋ ಬೀರಪ್ಪ ಮುತ್ಯನ ಸ್ನೇಹಿತರೆ. ನನ್ನ ಹಿಂದೆ ಇರೋವನೇ ಅವನೇ, ನನ್ನ ಮನೆ ಹಿಂದಿರೋನು ಬೀರಪ್ಪ ಮುತ್ಯನ ಅವನೇ, ನನ್ನ ಹಿಂದಿರೋನು ಅವನೇ ಸ್ನೇಹಿತರೆ. ಹಿಂಗಾಗಿ ಒಂದು ನಮಸ್ಕಾರ ಮಾಡಿ ಮುಂದಿನ ಕೆಲಸ ನಂದು. ನೋಡಿ ಬನ್ನಿ, ಇವಾಗ ಅವ್ನು ನಮಸ್ಕಾರ ಮಾಡಿದಾಯ್ತು, ತಲಬಾಕ್ಲ ಅಂತ ತೆರೆದೆ. ಈ ಅಂಗಳ ಕಸ ಗುಡ್ಸ್ಕೊತೀನಿ ರೀ. ಅಲ್ಲಿ ನಮಸ್ಕಾರ ಆಗಿಂದ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಎಲ್ಲ ಇದು ಮಾಡೀನಿ, ಅಷ್ಟು ಮುಚ್ಚಿಡ್ಬೇಕಂದೆ ಮುಚ್ಚಿಡ್ದೆ ಅಲ್ಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟೈಮು 7 ಗಂಟೆ ಆಯಿತು. 6 ಗಂಟೆಗೆ ಎದ್ದಿ ನಾನು. ನೋಡಿರ್ಬೇಕು ನೀವು ಯಾವತ್ತಾಗಿತ್ತು ಸ್ನೇಹಿತರೆ ಹೇಳಕ್ಕೆ. ಇವತ್ತು ಎಚ್ಚರ ಅಲ್ಲಿ ನೋಡಿ, ಎಚ್ಚರ ಆದರೂ ಹೇಳಂಗಾಗಲ್ಲ ಸ್ನೇಹಿತರೆ, ಬೇಸರ ಆಗಿಬಿಡ್ತೈತಿ. ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದೆ. ಶ್ರಾವಣಿ ಕೂಡ ಬಕೆಟ್ನಾಗ ನೀರು ಇದ್ದಿಲ್ಲ, ಬಕೆಟಿಗೆ ನೀರು ಹಾಕೊಂಡು ಕೈ ಪೈ ತಕ್ಕೊಳಕ ಅಂಗಳಕ್ಕೆ ನೀಡಕ್ಕೆ ಇಲ್ಲೊಂದು ಬಕೆಟ್ ಇಟ್ಟಿರ್ತೀನಿ ರೀ ಗೋದಲ್ದಾಗ, ಅದಕ್ಕೆ ನೀರು ಹಾಕವ ಅಂತೇಳಿ. ಮಕ್ಳಿಗೆ ಸಣ್ಣ ಪುಟ್ಟ ಕೆಲಸ ಹಚ್ಬೇಕು ಸ್ನೇಹಿತರೆ, ಹಂಗಂದ್ರೆ ಅವು ಕೂಡ ಕೆಲಸ ಮಾಡೋದು ಸ್ವಲ್ಪ ಇರ್ತೈತೆ. ನೋಡಿ ನೀರು ಹಾಕಕತ್ತಾಳಾಕಿ, ಅದ್ರ ಬಕೆಟ್ ತುಂಬಿ ಹಿಂದಿನ ಕಸ ಗುಡ್ಸ ಆಯ್ತು ನಿನ್ನ ಡ್ಯೂಟಿ, ಎರಡೇ ಕೆಲಸ. ಬನ್ನಿ ಸ್ನೇಹಿತರೆ, ಹಿಂದಿನ ಕಸ ಗುಡ್ಸಂತೀನಿ ರೀ. ಸುಮ್ಮನೆ ಅದ ಹಾಕಿ ಇಲ್ಲ ಹಾಸಿಗೆ ಮಡ್ಚೀನಿ, ಬಟ್ಟೆ ಅದಾವ್ರಿ ಮ್ಯಾಗ ಒಣಗ್ಲೆವು. ಕಂಡಾಪಟ್ಟಿ ಬಟ್ಟೆ ಇದ್ದು ಸ್ನೇಹಿತರೆ ನಿನ್ನೆ ಅಷ್ಟು ಬಟ್ಟೆ ಒಗೆದಕ್ಕೆ ರೀ. ಗ್ಯಾಸ್ ಕಟ್ಟೆ ಎಲ್ಲ ಒರ್ಸೀನಿ ರೀ, ಒರೆಸಿ ಹಾಲು ಕಾಸೀನಿ. ಇದು ಎಲ್ಲ ಇನ್ನೂ ತೊಳ್ಕೊಬೇಕು, ಅಲ್ಲಿ ತೊಳೆದಿಲ್ಲ. ಗ್ಯಾಸ್ ಕಟ್ಟಿ ಒಂದು ಒರೆಸಿ ಸಾಫ್ ಮಾಡಿ ಹಾಲು ಕಾಸಿ ನೋಡಿ, ಹಾಲು ಕಾದಾವು. ಎದ್ದೆದ್ಗನೆ ಗ್ಯಾಸ್ ಕಟ್ಟಿ ಒರ್ಸ್ಕೊಂಡು ಹಾಲು ಇಟ್ಟೀನಿ ರೀ. ಕಟ್ಟಿ ಎಲ್ಲ ಕ್ಲೀನಾಗಿ ಆ ಅರ್ಬಿಲಿ ಒರ್ಸಿ ನೋಡಿ. ನೀವು ಗ್ಯಾಸ್ ಕಟ್ಟಿ ಒರ್ಸೋ ಅರ್ಬಿ ಒಣಾಕೀನಿ. ಬಾಡಿ ಅವ್ವ ಕದ ಯಾಕೆ ಮುಚ್ಚಿ ಬಂದು? ಅಕ್ಕಿ ನೀರು ಹಾಕಿ ತುಂಬ್ತೀರೇನ ಅದು?
ಬಾಂಡೆ ಅದ ಸ್ನೇಹಿತರೆ, ಬಾಂಡೆ ಇರ್ಲಕ್ಕ ಶ್ರಾವಣಿ ಇಟ್ಟು ಕಸ ಗುಡಿಸ್ಬಿಡ್ತಾ ಬಾಂಡೆನ. ಆಮೇಲೆ ಶ್ರಾವಣಿ ಸ್ಕೂಲು ತಿಕ್ಕೋತೀನಿ. ಇವಾಗ ರೊಟ್ಟಿ ಪಲ್ಯ ಮಾಡ್ಬೇಕು ಆಕಿಗೆ. ಬನ್ನಿ, 7 ಗಂಟೆ ಆಗೈತೆ, 9 ಗಂಟೆ ಹಾಕೋತೇನೆ, 2 ತಾಸು ಟೈಮ್ ಐತೆ, ಆರಾಮಾಗಿ ಮಾಡ್ಬೋದು. ಮತ್ತು ಮಾಡ್ರಾಗನೇ ಹೆಚ್ಚು ಕಮ್ಮಿ ಆಗುತ್ತೆ, ಬಡ ಬಡ ಮಾಡ್ಕೊಂಬಿಟ್ರೆ ಆಕಿ ಹೋಗ್ಬಿಡ್ತಾಳೆ. ಮತ್ತು ವ್ಯಾನ್ ತಪ್ಪಿ ತಪ್ಪಿ ಸ್ನೇಹಿತರೆ ಒಳ್ಳೆ ಒಳಗೆ ಹೋಗೋಕ್ಕಾಗಲ್ಲ, ಕಂಡಪಟ್ಟೆ ದೂರ ಸಾಲಿ, ಹೋಗಿ ಕಳಿಸಿ ಬರೋಕ್ಕಾಗಲ್ಲ, ಅಷ್ಟು ದೂರ ಐತೆ ಸಾಲಿ. ಅದಕ್ಕೆ ಆದಷ್ಟು ಬೇಗ ಬೇಗ ಮಾಡಿ ಕಳಿಸ್ಬೇಕು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಪಲ್ಯ ಒಂದು ಏನು ಮಾಡ್ಬೇಕು ನೋಡಬೇಕು, ವಿಚಾರ ಮಾಡಿ ಮತ್ತೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಹಾಯ್ ಮಾಡು.
ಹಾಯ್.
ಆ ಪಿನ್ನ ಹಾಕ್ಕೊಂಡಿಲ್ಲೇನು? ಹಾಯ್ ಮಾಡು.
ಹಾಯ್.
ಹ್ಞೂ, ಹೋಗು. ಬಡ ಬಡ ಮುಗಿಸ್, 7 ಗಂಟೆ ಆಯ್ತು ನೋಡು. ರೊಟ್ಟಿ ಮಾಡ್ಯ ನಾನು, ಹಂಚಿಡ್ತೀನಿ ರೊಟ್ಟಿ.
ಇದು ಹಿಂದಿ ಕಸ ಹುಡುಗಿ, ಹಿಂದಿ ಕಸ ಹುಡುಗಿ ನೋಡಿ ಫ್ರೆಂಡ್ಸ. ಮಮ್ಮಿ ಏನ್ ಮಾಡಾಕತ್ತಾಳ ನೋಡ್ಕೊಂಬರ್ರಿ ಬರ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಹೂವಿನ ಗಿಡ ಆಚೆ ಕಡೆ ನಾನೇ ನಡ್ಸೀನ್ರಿ, ಈಚೆ ಕಡೆ ಮಮ್ಮಿ ನಡ್ಸ್ಯಾಳ್ರಿ. ನಾವು ನಡ್ಸಿದಿನ ಒಂದು ಹೂವು ಆಗಿಲ್ರಿ. ನಮ್ಮ ಮಮ್ಮಿ ಒಂದ್ ಎರಡು ಹೂವು ಹಾಕಿ ಸೊ ಆಗಲ್ಲಾಗ್ಯಾವ ನೋಡ್ರಿ ಫ್ರೆಂಡ್ಸ ಹೂವಿನ ಗಿಡ. ಮಮ್ಮಿ ಏನ್ ಮಾಡಾಕತ್ತಾಳ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ಮಮ್ಮಿ ಏನ್ ಮಾಡಾಕತ್ತಾಳ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ಮಮ್ಮಿ ರೊಟ್ಟಿ ಮಾಡಾಕತ್ತಾಳ ನೋಡ್ರಿ ಫ್ರೆಂಡ್ಸ. ಮಮ್ಮಿ ರೊಟ್ಟಿ ಮಾಡಾಕತ್ತೀಯ?
ನೋಡುವ, ಟೈಮು 8 ಗಂಟೆ. ಉಳ್ಳಿಕಾಯಿ ಕುದಿಯಾಕಿನಿ. ನಿನ್ನೆ ವಟಾಣಿ ಕಾಳು ಎಣ್ಣೆ ಹಾಕಂದೆ ನಾನು. ವಟಾಣಿ ಕಾಳು ಎಣ್ಣೆ ಹಾಕಿಲ್ಲವ. ಈ ಹುಳ್ಳಿಕಾಳು ಕುದಿಯಾಕಿನಿ. ಇವಾಗ ನಾಲ್ಕು ರೊಟ್ಟಿ ಬಡದು ಪಲ್ಯ ಮಾಡ್ತೀನಿ.
ಹ್ಮ್.
ನೀನು ಬ್ರಷ್ ಮಾಡು, ನೀರು ಕಾಯಿಸ್ಕೊಡ್ತೀನಿ, ಸ್ನಾನ ಮಾಡು.
ಹ್ಮ್.
ಸ್ನಾನ ಇಂಗ್ಲೀಷ್ ಮಾತಾಡಿದ್ದೀನಿ ನಾನು, ಮಾತಾಡಕ್ ಬರ್ತಿಲ್ಲ ನನಗೂ.
ಹ್ಮ್. ಹ್ಮ್.
ಹಾಂ, ಕಲಿಸ್ಬೇಕವ ನೀನು. ನಿನ್ನೆ ಹೇಳಿಲ್ಲ ಅದಕ್ಕೆ ಏನಂದ್ರ ಬುತ್ತಿ ಬ್ಯಾಗಿ, ಬುತ್ತಿ ಬ್ಯಾಗ್ ಏನಂದ್ರ?
Lunch box.
Lunch box ಹಂಗಂದ್ರೆ ಶ್ರಾವಣಿ ಇಂಗ್ಲೀಷ್ ಕಲ್ಸ.
ಮನ ಊಟ ಅನ್ನಕ್ಕೆ ಲಂಚ್ ಅಂತೀನಿ.
ಹೌದಾ?
ನಾ ಹೊಟ್ಟೆ ಹಸಿಗತ್ತ ಮಿಸ್ರಿ ಲಂಚ್ ತಿಂತೀನಿ ರೀ, ಲಂಚ್ ತಿಂತೀನಿ ರೀ ಅಂತ ಅನ್ತೀನಿ.
ನಡ್ಬರ್ಕ್ ಬಿಡ್ತಾರ, ಊಟ ಟೈಮಿಗೆ ಉಣ್ಬೇಕು, ಹೊಟ್ಟೆ ಮುಂದೆ ಹೋಗ್ಬೇಕು ಮನ್ಯಾಗ.
ಬಿಡಂಗಿಲ್ಲ.
ಹ್ಞೂ.
ಕೇಳಿದೆ ಹಂಗೆ ಕೇಳ್ತೀನ.
ಏ ಹ್ಞೂ.
ಇನ್ನ 5 ನಿಮಿಷ ಕಾಮ್ ಬರ್ತೈತಿ, ಹೊರಗ ಬರ್ತಾರೆ ಟೀಚರ್.
ಹ್ಞೂ. ರೊಟ್ಟಿ ಮಾಡ್ತೀನಿ.
ಏ ಬೇರೆ ಹೊಡ್ರಾಗ ನಾವು ಉಂಡು ಒಳಗೆ ಬಂದ್ಬಿಡ್ತೇವೆ.
ಚಲೋ ಅನ್ಸುತ್ತ ಸಾಲೆ ಹೆಂಗೆ?
ಹ್ಮ್.
ಬಟ್ಟೆ ಬಂದವ?
ಹ್ಮ್.
ಬಟ್ಟೆ ಕೊಟ್ಬಿಡ್ತೀಯವ್ವ. ಈ ಬಟ್ಟೆ ಕೊಡ್ಸಿದ್ನ ಕ್ಲಿಯರ್ ಆತ.
ಮಮ್ಮಿ, ಸೈಟ್ ಅಂತ ಯಾವ ಪ್ಯಾಂಟ್ ಅಂತ ತಂದಾರ, 35 ತಗೊಂಡಾರ.
ದೊಡ್ಡದೈತಿ ಬಾ.
ಭಾಳ ದೊಡ್ಡದೈತಿ. ಈಗ ಈ ಪ್ಯಾಂಟ್ ಹಾಕೊಂಡಿ ನೋಡಿ, ಅಲ್ಲಿಂದ ಅಡಿಕೆ ಕಾಲಿಗೆ ಮ್ಯಾಗ ಬರ್ತಾವ.
ಮ್ಯಾಕೈತ.
ತಳ್ಯಾಕೈತಿ.
ಹ್ಞೂ.
ನೋಡು, ಎಲ್ಲ ಕೊಡ್ತೀನಿ. ಬಂದ
ಐದನೇ ತನ ಬರ್ತಾವ ನೋಡವು.
ಹ್ಞೂ, ಬಟ್ಟೆ ಬಂದಾವ ಅಂತ ಏನು ಬಂದಾವ?
ಕರ್ಸ್ಯಾರ ಗೊತ್ತಿಲ್ಲ.
ಈ ಬಂದಾವ ಅಂತ ಹೇಳಿ ಬಟ್ಟೆ.
ಬಂದಾವು.
ನೋಡ್ಯಾರ ಸೈಜ್?
ಸೈಜ್ ನೋಡ್ಯಾರ ನಿನ್ನೆ.
ಹ್ಞೂ, ನೀನು ಬಟ್ಟೆ ನಿನ್ನೆ ಬಂದಾವೇನು?
35, 35 ಪ್ಯಾಂಟು, 35 ಟಿ ಶರ್ಟು, 65 ಇದು ಲಂಗ.
ಹ್ಞೂ, ಆಯ್ತಾ, ಕೊಡಿಸ್ತೀನಿ. ಫೋನ್ ಚಾರ್ಜರ್ ಬ್ರಷ್ ಮಾಡಿ ಬೇಡ.
ಇನ್ನ ಲಂಗ ಸೀಟೆಟ್ ನೋಡಿಲ್ಲ, ಏಟ್ ಅನ್ನೋದು ಯಾಕೆ ನೋಡಿಲ್ಲ ಲಂಗ ಟೀಟೇಟು. ಅದು ಸಾಂದ್ರ ಸಾಂದ್ರ ನಿಲ್ತೈತಿ, ಮ್ಯಾಗ ಲಂಗ ಹಾಕೊಂಡಿರ್ತೇವೆ.
ಹ್ಞೂ, ಸೈಜ್ ಮ್ಯಾಗ ತೊಗೊ ನೀ.
ಹ್ಞೂ.
ನೆನ್ಸಿಂತಿ ಅಂಥವ್ರು ತೊಗೋಬೇಡ. ಅವನೊಂದು 2-3 ವರ್ಷ ಹಾಕೊಂಡು ಹಾಕ್ಬರ್ತಾವೆ. ನಂಗೆ ಒಳ್ಳೆ ಮನೆ ಕೊಡ್ಸೋದಾಗಲ್ಲ.
ಐದನೇ ತನ ಅಲ್ಲೇ ಹಚ್ತೀವಿ.
ಎಲ್ಲ 10ನೇ ತನ ಅಲ್ಲೇ ಫಿಕ್ಸ್ ಅಲ್ಲದೆ ನಿಂದು. ಎಲ್ಲಿ ತೆಗೆಯಲ್ಲ, ಎಲ್ಲಿ ಇರುದು ಅಲ್ಲೇ ಕಲೀದು. ಚಲೋ ಸಾಲದು. ಮಾಮ ಹಾಕ್ಯಾರ ನೋಡಿ ರೊಕ್ಕ ಒಟ್ಟು. ನಾ ಬಟ್ಟೆ ರೊಕ್ಕ ಹಾಕ್ತೀನಿ, ಫೋನ್ಪೇ ಮಾಡ್ತೀನಿ ಟೀಚರಿಗೆ, ಬಟ್ಟೆ ತೊಗೊಂಬರತ್ತ.
ಇವತ್ತ?
ಹ್ಞೂ.
ಸರಿ, ಮುಂದೆ PT ಸರಿ.
ಹ್ಞೂ.
ಆಯ್ತಲ್ರಿ, ನಮ್ಮ ಮಮ್ಮಿ ಐತೆ ಫೋನ್ಪೇ ಮಾಡ್ತೇನೆ ಅಂದಾರ್ರಿ.
ಹ್ಞೂ.
ಬಟ್ಟೆ ಕೊಡ ಅಂತ್ರಿ, ಮಮ್ಮಿ ಫೋನ್ಪೇ ಮಾಡ್ತಾಳ ಅಂದಾರೆ ನಾಳೆಗಂತಂತಿ.
ಸ್ನೇಹಿತರೆ, ನಾ ರೊಟ್ಟಿ ಮಾಡಿದೆ. ಶ್ರಾವಣನು ಸ್ಕೂಲಿಗೆ ಓದ್ತೀನಿ ಅನ್ನಕತ್ತಲ್ಲಕ್ಕ. ಓದ್ತಿ ಯಾಕ ಸ್ಕೂಲಿಗೆ?
ನಂದು ಬರುತ್ತೆ, ಮಗನು.
ಬಸ್ ಐತ್ಯಾ? ಅವನು ಶಾಲಿಗೆ ಓದ್ತಾನಂತ್ರಿ. ಹೋಗಲಕ್ಕ ಒಂದು 7 ದಿನ ಹೋಗಲಕ್ಕ ಸ್ನೇಹಿತರೆ ರೂಢ ಆಯ್ತಂದ್ರೆ ಓದ್ತೀನಂದ್ರೆ ಕಲಿತೀನಂದ್ರೆ ಅವನು ಯಾಕೆ ಹೋದ್ರೆ ಹೋಗಲಕ್ಕ. ಹೆಂಗಾದ್ರು ಅಣ್ಣ ಒಂದು ಒಬ್ಬರು ಖರ್ಚು ಶ್ರಾವಣಿ ಖರ್ಚು ಕೊಟ್ಟನ, ಅವ್ನ ಖರ್ಚು ನಾ ತೊಗೊಂಡು ಕಟ್ಟಿದ್ರಾತಂತ ಕಳ್ಸಾಕತ್ತೀನಿ ರೀ. ಊಟ ಮಾಡಾಕತ್ತಾರ ಹುಳ್ಳಿಕಾಳು ಪಲ್ಯ ರೊಟ್ಟಿ ಒಳ್ಳೆ ಅಡುಗೆ ಐತ್ರಿ ಸ್ನೇಹಿತರೆ. ಅವ್ರಿಗೂ ಬುತ್ತಿ ಮೂವಾರು ಇಬ್ಬರಿಗೆಲ್ಲ ಇಬ್ರಿಗೆ ಬುತ್ತಿ ಕಟ್ಟಿ ನೋಡಿ. ಪಲ್ಯ ಮಾಡಿ ನೋಡಿ ಸ್ನೇಹಿತರೆ. ಅವ್ರ ಬುತ್ತಿ ಕಟ್ಟಿನ ಸ್ವಲ್ಪ ಸಾಕು, ಇನ್ನೂ ರಗಡಾಗತ್ತ. ಇದ್ರಾಗ ಮೊಸರು ಕಟ್ಟೀನಿ ರೀ, ಇದ್ರಾಗ ಪಲ್ಯ ಕಟ್ಟೀನಿ ತುಂಬ, ಇದ್ರಾಗ 4 ರೊಟ್ಟಿ ಕಟ್ಟೀನಿ, ಆಳ್ಯಾಗ ಇಟ್ಟೀನಿ. ಇವು 2 ರೊಟ್ಟಿ ಅವು ಬೇರೆ ಇಟ್ಟೀನಿ ರೀ. ಮ್ಯಾಗಿನ ಇವು 2 ರೊಟ್ಟಿ ಶ್ರಾವಣಿವ್ರಿ, ಇವು 2 ರೊಟ್ಟಿ ಶ್ರವಣ್ ಕುಮಾರ್ ನೋಡಿ ಸ್ನೇಹಿತರೆ. ಬೇರೆ ಬೇರೆ ಇಟ್ಟಿನಿ, ಹಾಳೆ ಇಟ್ಟೀನಿ ರೀ, ಮತ್ತೆ ಬಿಡ್ತಾವಂತ ಬಿಸಿ ರೊಟ್ಟಿ. ಹಿಂಗೆ ಇದ್ರ ಪಲ್ಯ ಕಟ್ಟೀನಿ ನೋಡಿ ಸ್ನೇಹಿತರೆ. ಬಿಸಿ ಬಿಸಿ ಪಲ್ಯ ಕಟ್ಟಿ, ಹುಳ್ಳಿಕಾಳು ಪಲ್ಯ, ಈ ರೊಟ್ಟಿ, ಹುಳ್ಳಿಕಾಳು ಪಲ್ಯ, ಮೊಸರು. ಮೂವರು ಹೊಂಟಾರಲ್ಲ ಸ್ನೇಹಿತರೆ, ಅದಕ್ಕೆ ಹಿಂಗಾಗಿ ಇಷ್ಟು ಒಂದು ಹಳೆ ಹಾಕಿ ಕಟ್ಟಿ ಬ್ಯಾಗ್ನಾಗ ಇಡ್ತೀನಿ ನೋಡಿ ಸ್ನೇಹಿತರೆ. ಹಳೆ ಹಾಕಿ ಕಟ್ಟಿಡ್ಬೇಕು. ಬನ್ನಿ ಸ್ನೇಹಿತರೆ, ಸ್ಕೂಲ್ಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಬ್ರಿಗೊಂದು ಬಾಟ್ಲಿ ತುಂಬಬೇಕು ಸ್ನೇಹಿತರೆ, ಇಷ್ಟು ಇಟ್ಟೀನಿ. ಅವಗೊಂದು ಒಂಟ್ನಂದ್ರೆ ಮತ್ತು ಅವಗೊಂದು ಬುತ್ತಿ ಬ್ಯಾಗು, ಸಾಲಿ ಸ್ಕೂಲ್ ಬ್ಯಾಗು ಬೇರೆ ಬೇರೆ ತರಬೇಕು. ಇವು ಒಂದು 2 ದಿನ ಹೋಲ್ರಿ, ನೋಡೋಣ ಓದ್ತಾನೆ ಏನು ಮಾಡ್ತಾನೆ ನೋಡೋಣ ರೀ. ನೋಡಿ ಸ್ನೇಹಿತರೆ, ಇಬ್ಬರು ರೆಡಿ ಆದರು. ಮಲ ಮಚ್ಚಿದ ಶ್ರವಣ ಎಣ್ಣೆ ಗುಳಿ ಹಾಕಿರಿ. ಹಾಯ್ ಮಾಡ್ರಿ ಇಬ್ರು, ಹಾಯ್ ಮಾಡ್ರಿ. ಎಲ್ಲಿಗೆ ಹೊಂಟಿ ಶ್ರವಣ? ಯಾವ ಶಾಲಿಗೆ?
ಹಾಂ, ಬ್ಯಾಗ್ ಒಳ್ಳೆ ಹಿಂಗೆ ನೋಡ್ತೋರ್, ಬ್ಯಾಗ್ ಹೆಂಗೆ ತೋರ್ಸಿ ನಿಂದು. ನೋಡಿ ಸ್ನೇಹಿತರೆ, ಶ್ರಾವಣಿ ಹಳೆ ಬ್ಯಾಗ್ ಕೊಟ್ಟಿನಿ ಅವಾಗ. ಏಕವ?
ಹಂಗೆ ಮ್ಯಾಚಿಂಗ್ ಆಗುತ್ತೆ.
ಹ್ಞೂ, ಹಾಂ. ಯಪ್ಪು, ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸ್.
ಮೂರನೇ ಕ್ಲಾಸ್.
ನನ್ನ ಕ್ಲಾಸ್.
ಹ್ಞೂ, ಓಯ್ ಬಾ, ಚಪ್ಪಲಕ್ಕ ಹುಷಾರ. ಏನು ಗಲಾಟೆ ಮಾಡಬೇಡ ಶ್ರವಣ. ಮತ್ತು ನೀ ಏನು ಕಿತಾಪತಿ ಇವತ್ತು ದಿನ. ಹ್ಞೂ, ಹೋಗಿ. LKG ಕಾಕನ ಕ್ಲಾಸಿಗೆ ಹೋಗ್ಬೇಡ, LKG ಕ್ಲಾಸಿಗೆ ಕುಂದ್ರು. ಬಾಯ್. ಕಂಪಾಸ್ ಎಲ್ಲ ಇಟ್ಟೈತ. ಶ್ರಾವಣ, ಗಲಾಟೆ ಮಾಡಬೇಡಲ್ಲೇ. ಪುಟ್ಟಕ್ಕೆ ದೇವ್ರ ಗಂಟ್ಲೇನು? ಹಾಂ, ಯಾಕ ಹೋಗಲೇ? ಸಂಜೆ ಫೋನ್ ಹಚ್ಚಕತ್ತ. ಗಂಟೆ ಆಗೈತೆ ನೋಡಿ ಹೊಳ್ಳಿ. ಇವಾಗ ಲಾಗ್ ಚಾಲು ಮಾಡಿದೆ. 9 ಗಂಟೆಗೆ ಲಾಗ್ ಬಂದ್ ಮಾಡ್ದಕ್ಕೆ. ಶ್ರಾವಣಿ ಶ್ರವಣ್ 9 ಗಂಟೆಗೆ ಸ್ಕೂಲ್ಗೆ ಹೋದರು. ನಾನು ಕೂಡ ಆಕಿನ ಬ್ಯಾಗ್ ಹರಿದ್ರೆ ಒಂದು ಸ್ವಲ್ಪ ಟಿಚ್ ಹಾಕಿ ಕಳ್ಸೀನಿ. ಮತ್ತು ಬಂದಿನ ಟಿಚ್ ಹಾಕ್ಬೇಕ್ರಿ ಅದನ್ನ. ಏನು ಮಾಡಿಲ್ಲ ಅಕ್ಕ 2 ತಾಸು ಅಂತ ಅನ್ಕೋತಿರ್ಬೇಕು. ಒಂದು ಅವ್ರು 9ಕ್ಕೆ ಹೋಗಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ 10 ಗಂಟೆ ಆದ್ರೆ ಅಪ್ಲೋಡ್ ಮಾಡ್ರಾಗ. ಮತ್ತು 10ರಲಿಂತ ಮತ್ತು ಜಳಕ ಮಾಡಿ, ಪೂಜೆ ಮಾಡಿ, ಎಲ್ಲ ಕೆಲಸ ಮುಗ್ದೈತಿ. ಇವಾಗ ಬಟ್ಟೆ ಬಾಂಡೆ ಮಾಡಬೇಕು. ಊಟನ ಹಾಗೆ ಸ್ನೇಹಿತರೆ. ಇವಾಗ ಬಟ್ಟೆ ಬಾಂಡೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ, 11 ಗಂಟೆ ಐತೆ, 12:30, 12, 12:30 ಆಗತ್ತೆ ರೀ. ಬಟ್ಟೆ ಬಾಂಡೆ ಮಾಡಿ ಎಲ್ಲ ಅಕ್ಕಿ ಎಣಕ್ಕೆ ಬೇಕಿನ 11 ಆಗೇ ಬಿಡ್ತೀರಿ. ಅಕ್ಕಿ ಎಣಕ್ಕೆ ಹೋಗ್ಬೇಕು. ಫೋನ್ ನೋಡ್ಕೋತ ಸ್ವಲ್ಪ ಕುಂತು ಬಿಡ್ತೀವಿ. ಫೋನ್ ಸ್ವಲ್ಪ ಕೆಲಸ ಇರ್ತಲ್ಲ, ಅವು ಟೈಟಲು, ತಮ್ನೇಲು, ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಒಂದು ತಾಸು ಬೇಕೇ ಬೇಕು ರೀ. ನಾವು 9ಕ್ಕೆ ಕುಂತೆ, ಅವ್ರು ಹೋಗೋಣ ಕುಂತೆ ಹತ್ತರ ತನಕ ಫೋನೇ ಯೂಟ್ಯೂಬ್ ಕೆಲಸ ಆಗೈತೆ. 10ರಲಿಂತ ನಾನು ಜಳಕ, ದೇವ್ರ ಪೂಜೆ, ಊಟ 11 ಗಂಟೆ ಆಯಿತು. ಫೋನ್ ಹೊಡ್ಕೋತೀನಿ ಮನೆ ಅದನ್ನು. ಮತ್ತು ಇವಾಗ ನಾನು ಅಕ್ಕಿ ಎಣೆ ಹಾಕಿ, ಬಟ್ಟೆ ಬಾಂಡೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೀರೆಗಳು ಪಿಕೋ ಹಾಕೋದು ಹಾಕಬೇಕು. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಚಾಲೂ ಮಾಡ್ತೀನಿ. ಸ್ನೇಹಿತರೆ, 12ಕ್ಕನೇ ನಾನು 12ಕ್ಕೆ ಬಟ್ಟೆ ಬಾಂಡೆ ಎಲ್ಲ ಕೆಲಸ ಮುಗೀತು. ಇವಾಗ 2 ಗಂಟೆ ಆಗೈತೆ. ಲಾಗ್ ಚಾಲೂ ಮಾಡಾಕತ್ತೀನಿ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ನೋಡಿ, ಕಾಣ್ತಿರ್ಬೇಕು, ಸಿಕ್ಕಾಪಟ್ಟೆ ಗಾಳಿ. ಅಲ್ಲಿ ಹುಡ್ರು ಆಟ ಆಡಕತ್ತ, ಏನು ಮಾಡಕತ್ತ ಅಂತ ನೋಡಿದೆ ಸ್ನೇಹಿತರೆ. ನೋಡಿ, ಬಟ್ಟೆ ಎಲ್ಲ ಒಗೆದು ಹಾಕಿ ಒಣಗ್ಯಾವ್ರಿ. ಈ ಗಾಳಿ ಹಾರಾಡ್ತಾವು. ಅದಕ್ಕೆ ನಿನ್ನೆ ಬಟ್ಟೆ ಅಮಾವಾಸ್ಯೆ ಎಲ್ಲ ಬಟ್ಟೆ ಭಾಳ ಇದ್ದು ಒಗೆದು ಹಾಕಿದ್ದು. ಹಿಂಗಾಗಿ ಗಾಳಿ ಎಲ್ಲ ಹಾರಾಡ್ತಾವ ಅಂತೇಳಿ ಅಲ್ಲೇ ಸಜ್ಜದಾಗ ಒಣಹಾಕಿದೆ. ಅಷ್ಟು ಅವನು ಮಡಚಿಟ್ಟಿನಿ. ಯಾಕೆ ಅಕ್ಕ 12ಕ್ಕೆ ಬಟ್ಟೆ ಒಗೆದು 2 ಗಂಟೆಗೆ ಲಾಗ್ ಚಾಲೂ ಮಾಡ್ಯ ಅಂತ ಅಂತಿರಬೇಕು. ನಾನು ಫೋನ್ ಹಚ್ಚಿದ್ರು ಅಕ್ಕಾರು. ಅಕ್ಕ ವಿಜ್ಜು ಅಕ್ಕ ಫೋನ್ ಹಚ್ಚಿದ್ದೆ. ವಿಜ್ಜು ಅಕ್ಕ ಇದ್ರೆ ಮತ್ತು ತುಳಜಾ ಅಕ್ಕಾಗ ಹಚ್ಚಿದ್ಲು. ಮಾತಾಡ್ಕೋತ ಯೂಟ್ಯೂಬ್ ಬಗ್ಗೆ ಹಾಗೆ ಒಂದು ಸ್ವಲ್ಪ ಮಾತಾಡಿದ್ವಿ. ಪಾಪ ವಿಡಿಯೋ ಓಡ್ತಾ ಇಲ್ಲ. ನಾನು ಅವ್ರದ್ದು ಅಕ್ಕಾರದು ನಮ್ಮದು ಒಂದು ಸ್ವಲ್ಪ ಸಣ್ಣ ಹೊಂಟ ಸ್ನೇಹಿತರೆ. ಹೀಗಾಗಿ ಅಕ್ಕಾರು ಅಷ್ಟರು ಮಾತಾಡಿದ್ವಿ, ಹೆಂಗೆ ಸಮಸ್ಯೆ, ಏನು ಸಮಸ್ಯೆ ಅಂತ ಅವರು ಹೇಳಿದ್ರು. ಅವ್ರ ಸಮಸ್ಯೆ ಅವ್ರು ಹೇಳ್ಕೊಂಡ್ರು, ನನ್ನ ಸಮಸ್ಯೆ ನಾ ಹೇಳ್ಕೊಂಡೆ. ಒಂಥರ ಖುಷಿ ಆಯ್ತು ನೋಡಿ. ವಿಜ್ಜು ಅಕ್ಕ, ತುಳಜಾ ಅಕ್ಕ ಚಾನಲ್ ಅದ ನೋಡಿ. ಸಿಕ್ಕಾಪಟ್ಟೆ ಗಾಳಿ ಬೀಸುತ್ತೆ ನೋಡಿ ಸ್ನೇಹಿತರೆ. ಅವ್ರ ಚಾನಲ್ ಯಾರ್ಯಾರು ನೋಡ್ತೀರಿ, ಯಾರ್ಯಾರಿಲ್ಲ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ್ಯಾರಿಗೆ ಗೊತ್ತು ವಿಜ್ಜು ಅಕ್ಕ, ತುಳಜಾ ಅಕ್ಕ ನಿಮ್ಗೆ ಗೊತ್ತಾ? ಯಾವ ಚಾನಲ್ ಅನ್ನೋದು ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ರೆ ನಾನು ಕಮೆಂಟ್ ಹಾಕಿ. ನಿಮ್ಗೆ ಹೇಳ್ಬೇಕಂದ್ರೆ ನಾನು ಹೇಳ್ತೀನಿ. ಅವರು ನಾಳೆಗೆ ನೀವು ಹೇಳಿದ್ರಂದ್ರೆ ನಾಳೆಗೆ ಅವ್ರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಕೇಳಿರಿ, ನಿಮ್ಗೆ ಯಾರಿಗೆಲ್ಲ ನೋಡಬೇಕು ವಿಜ್ಜು ಅಕ್ಕ, ತುಳಜಾ ಅಕ್ಕ ಗೊತ್ತಿಲ್ಲ, ನಾವು ನೋಡ್ತೀವಿ ಅವ್ರ ಚಾನಲ್ ಅಂದ್ರೆ ನನಗೆ ಕೇಳಿ, ನಾನೆಲ್ಲ ಲಿಂಕ್ ಹಾಕಿರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಇಷ್ಟು ಬಾಂಡೆ ತಿಕ್ಕೀನಿ, ಎಲ್ಲ ಅಡುಗೆ ಮನೆಯನ್ನು ಕ್ಲೀನಾಗಿದೆ. ಟೈಮ್ 2 ಗಂಟೆ ಆಗೈತೆ, ಎಲ್ಲ ಕ್ಲೀನ್ ಅಲ್ಲ ಏನು ಮಾಡೈತಿ, ಟೈಮ್ ಭಾಳ ಆಗೈತೆ ಸ್ನೇಹಿತರೆ. ಒಬ್ರಿಗೆ ಇವತ್ತು ಗುರುವಾರ ಅಲ್ಲ ಸಂತೆ, ನಮ್ಮ ಮುದ್ದೆಬ ಸಂತೆ ಗುರುವಾರ ಸ್ನೇಹಿತರೆ. ಅವ್ರು ಸಂತಿಗೆ ಹೋಗಿದ್ರೆ ನಾನು ಗುರುವಾರಕ್ಕೊಮ್ಮೆ ಸಂತಿಗೆ ಹೋಗ್ಬೇಕು ಅನ್ನೋದೇನಿಲ್ಲ. ಕೊತ್ತಂಬರಿ ತೊಗೊಂಬಂದ್ರೆ ಸ್ವಲ್ಪ ತೊಳೆದು ಇಟ್ಟೀನಿ ಸ್ನೇಹಿತರೆ, ಭಾಳ ದಿನ ಈಗ ತೊಳೆದು ಬಿಡ್ತೀನಿ, ತಂದಗಾನೆ ಅಷ್ಟು ಕೊತ್ತಂಬರಿ ತೊಳೆದು ಇಟ್ಟುಬಿಡ್ತೀನಿ. ಆಮೇಲೆ ಏನೈತೆ ಒಂದು ಆಳಿಗೆ ಅಷ್ಟು ಕ್ಲೀನಾಗ ಮಾಡಿ ಆಳಿಗೆ ಆಳೆ ಹಾಕಿ ಇಟ್ಬಿಡ್ತೀನಿ ಸ್ನೇಹಿತರೆ. ಫ್ರಿಜ್ ಜೊತೆ ಇನ್ನೂ ಅನುಕೂಲ ಆಗ್ತಿತ್ತು. ಅಕ್ಕಿ ಎಣ್ಣೆ ನೋಡಿ ಸಾಂದಾಗೈತೆ ಬಗ್ಗುನ್ ಅಕ್ಕಿ ಎಣ್ಣೆ ಹಾಕೀನಿ. ಒಂದು ಸೇರು ಹಾಕೀನಿ ಅಕ್ಕಿ, ಒಂದು ಸೇರು ಹಾಕೀನಿ. ಉಬ್ಬಿ ಯಾವ ಥರ ಆಗೈತೆ ನೋಡಿ ಸ್ನೇಹಿತರೆ. ನಮಗೆ ನೀರು ಹಾಕ್ಬೇಕು ಅದಕ್ಕೆ ನೆನೆದಾವು 11. ನಾನು ಏನು ಬಟ್ಟೆ ಒಗ್ಯಾಕೆ ಹೋದ 11 ಗಂಟೆಗೆ ಹಾಕಿ ಸ್ನೇಹಿತರೆ ನೆನೆದಾವು. ಅದು 2 ಕಿಲೋ ಗೋಧಿ ತೆಗೆದ್ನಲ್ಲ, ಇವು ಗೋಧಿ ಬೀಸ್ಬೇಕ್ರಿ ಈಗ. 2 ಕಿಲೋ ಎಷ್ಟು ನೋಡಿ, 2 ಕಿಲೋ ಪೀಸ್ ಇಷ್ಟು ಬಂದವು ಸ್ನೇಹಿತರೆ. ಸ್ವಲ್ಪ ಬಂದ ನೋಡಿ 2 ಕಿಲೋಕ್ಕೆ. ಹಿಂಗಾಗಿ ಅದನ್ನು ಬೀಸಬೇಕು ಗೋಧಿ 2 ಕಿಲೋನು. ದೊಡ್ಡಮ್ಮ ಬಂದ್ಲಾಗಾಳೆ ಊಟ ಮಾಡಿ ಹೋದ್ರು ಹೊಲಕ್ಕೆ ಹೋಗ್ತೀನಿ ಅಂತೇಳಿ. ಕೋರ್ಗೆ ಹೋಗಿದ್ದು ದೊಡ್ಡಮ್ಮ ಮತ್ತು ಅವ್ವ ಕಾಯಿ ಕಳ್ಸ್ಯಾಳ್ರಿ. ಚಟ್ನಿ ಅದು ಮಾಡಕ್ಕೆ ಕಾಯಿ ಕಳ್ಸಮ್ಮ, ಕಾಯಿ ಬೇಕಾಗೈತೆ ಅಂತ ಹೇಳಿದ್ದೆ. ಅವಾಗ ಕಾಯಿ ಕಳ್ಸ್ಯಾಳ ಸ್ನೇಹಿತರೆ. ಆಕಿನ ದೊಡ್ಡಮ್ಮಗೂ ಮಾತಾಡ್ಕೊತ ಕುಂತ್ಯ. ಪಿಕೋರ ಹಾಕ್ಬೇಕಂತ ಅಷ್ಟು ಪಿಕೋ ಇಟ್ಟೀನಿ, ಇನ್ನೂ ಪಿಕೋ ಹಾಕಕ್ಕೆ ಕುಂದ್ರಲ್ಲಾಗಿ ಸ್ನೇಹಿತರೆ ನಾನು. ಅವು ಪಿಕೋ ಹಾಕು ಪಾಲು ಹಚ್ಚೋದವು. ನಾವು ದೊಡ್ಡ ದೊಡ್ಡ ಕಾಯಿ ಕಳ್ಸ್ಯಾಳ ಅವ್ವ ಹೊಲ್ದಾಗ ತೆಂಗಿನಕಾಯಿ ಇದಾವೆ ಸ್ನೇಹಿತರೆ, ಗಿಡ ಅದಾವೆ. ನಾನು ಹೊಲಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕು. ಮೊನ್ನೆ ಪಾಪ ಒಂದು ತೆಂಗಿ ಗಿಡಕ್ಕೆ ಸೀಳು ಬಿದ್ದೈತಂತ್ರಿ. ಒಂದು ತೆಂಗಿನ 4 ಕಾಯಿ ಕಳ್ಸ್ಯಾರ ದೊಡ್ಡ ದೊಡ್ಡ. ಇಲ್ಲೇ ಹೋದ್ರೆ 25-30 ರೂಪಾಯ್ಗೆ ಒಂದು ಕಾಯಿ ಕೊಡ್ತಾರೆ ಸ್ನೇಹಿತರೆ. ಇವು ಚಟ್ನಿ ಪಟ್ನಿ ಮಾಡಿ ಚಟ್ನಿ ಮಾಡಿ ಚಟ್ನಿ ಪಟ್ನಿ ಚಟ್ನಿ ಪಟ್ನಿ ಮಾಡಿದ್ನಂದ್ರೆ ಬೇಕಲ್ರಿ ಕಾಯಿ. ಹಸಿ ಕೊಬ್ಬರಿ ಇದ್ರೆ ಚಟ್ನಿ ಮಸ್ತ. ಇದು ಇಡಕ್ಕೆ ಬರವಲ್ದು ಸ್ನೇಹಿತರೆ. ನಿನ್ನೆ ಇದು ನನ್ನ ಡ್ರೆಸ್ ಹೋದಾರ ಅಂತ ಹೇಳಿದ್ನಲ್ಲ, ಒಳ್ಳೆ ವಾಪಸ್ ಕೊಟ್ರು ನೋಡಿ. ನಂಗೆ ಆಗ ಭಾಳ ಬೇಜಾರಾಗ್ಬಿಡ್ತವೆ ಇದು ವಾಪಸ್ ಕೊಡೋದು. ಮತ್ತು ಮೊನ್ನೆ ಒಂದು ಜೋಡಿ ನೈಟಿ ತೊಯ್ದ್ರೆ ಅವರು ವಾಪಸ್ ಕೊಟ್ಟರು. ಮುದ್ದೆದಾಗ ಯಾರು ಕೊಡ್ತಾರೇನ್ರಿ ಸಿಟ್ಯಾಗಾರ, ಇಲ್ಲಿ ಹಳ್ಳ್ಯಾಗ ಅಂದ್ರೆ ಈ ಥರ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರು. ಮತ್ತು ಈಗ ಹಳ್ಳ್ಯಾಗ ಇಲ್ಲ ಅನ್ನೋಕ್ಕೂ ಆಗಲ್ಲ, ಏ ನೋಡೋಕೆ ತೊಗೊಲ್ಲು ಒಳ್ಳೆ ಅಂತಾರೆ ಸ್ನೇಹಿತರೆ. ಮುದ್ದೆದಾಗಾರ ಮಾತಾಡೋಕೆ ಬರ್ತಾ, ಏನೂ ಮಾಡೋಕ್ಕಾಗಲ್ಲ. ಅದನ್ನೊಂದು ಪ್ಯಾಕ್ ಮಾಡಬೇಕು. ಶ್ರವಣ ಇಷ್ಟು ಬುಕ್ಕ ತೆಗೆದೋಗ್ಯಾನ್ರಿ. ಬನ್ನಿ ಸ್ನೇಹಿತರೆ, ಪಿಕೋ ಹಾಕ್ತೀನಿ. ಪಿಕೋ ಪಾಲು ಮಾಡಿ ಮತ್ತೆ ನಿಮ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ನಾನು ಪಿಕೋ ಹಾಕ್ಬೇಕಂತ ಕುಂತೆ, ಕರೆಂಟ್ ಹೋದು ಇನ್ನೂ ಬರ್ಲಾಗೆ. ಟೈಮ್ 5 ಗಂಟೆ ಹಾಕಿ ಬಂದೈತೆ. ಬ್ಲೌಸ್ ಕಟ್ಟಿಂಗಾರ ಮಾಡ್ಬೇಕಂದೆ. ಇವು 3 ಬ್ಲೌಸು ಕಾಜಿ ಗುಂಡಿ ಮಾಡಿದ್ದು, ಕಾಜಿ ಗುಂಡಿ ಮಾಡಿದೆ. ಓಡ್ನಿ ಒಯ್ಯಕ್ಕೆ ಬಂದಿದ್ರು ಆಂಟಿಯರು, ಓಡ್ನಿ ತೊಗೊಂಡ್ರು. ಅವು ಸೀರೆಗಳೆಲ್ಲ ಎತ್ತಿಡ್ಬೇಕು ಸ್ನೇಹಿತರೆ. ಮತ್ತು ಮೊನ್ನೆ ಒಂದು ಓಡ್ನಿ ಡ್ಯಾಮೇಜ್ ಬಂದೈತೆ, ಮತ್ತು ಇದನ್ನು ತೊಗೋತೀನಂತೆ ತೊಗೊಂಡ್ರೆ ಅವರು ಡ್ಯಾಮೇಜ್ ಬಂತು, ಮತ್ತು ಬೇರೆ ತೊಗೊಂಡ್ರು ನೋಡಿ ಅವರು. ಬನ್ನಿ ಇಷ್ಟು ಎತ್ತಿಡು ಸ್ನೇಹಿತರೆ, ಎತ್ತಿಟ್ಟು ಇಷ್ಟು ನೋಡಿ ಪಿಕೋ ಹಾಕೇ ತೆಗಿಬೇಕ್ರಿ, ಪಿಕೋ ಹಾಕೋದು ತೆಗಿಯಲ್ಲ. ಇದೆ ಅಕ್ಕನ ಕೈಯಾಗ ಸಂತಿಗೆ ಹೋಗಿದ್ಲು. ಈಗ ಸೊಸಾಕತ್ತೀನಿ. ಶ್ರಾವಣ ಶ್ರಾವಣಿ ಬಂದ್ರು ನೋಡಿ, ಬಂದ್ರ್ಯಾ?
ಶ್ರಾವಣ ನಾಳೆ ಸಾಲಿಗೆ ಹೋಗ್ತೀವಲ್ಲ? ಯಾಕ? ಹೌದಾ? ಅಲ್ಲ ಮಾಡೀನಿ ಹೇಳು.
ಗುಡ್ಡ.
ಈ ಗುಡ್ಡು ಹೋಲಿ ನೀ ಮಾಡಿ ಇಲ್ಲ ಹೇಳ ಕಿತಾಪತಿ. ನೋಡಿ ಸ್ನೇಹಿತರೆ, ಶ್ರಾವಣ ಇವತ್ತು ಸ್ಕೂಲ್ಗೆ ಹೋಗಿದ್ನಲ್ಲ, ರಸ ಹಾಕ್ಯಾರ. ಇವತ್ತು ಕ್ಲಾಸ್ ಹೋಮ್ವರ್ಕ್ ನೋಡಿ ಇವತ್ತಿಂದಿದು. ಗುಡ್ ಹಾಕ್ಯಾರ ನೋಡಿ, ಸ್ಮೈಲಿ ಕೊಟ್ಟಾರ, ಗುಡ್ ಹಾಕ್ಯಾರ.
ಗುಣ್ಣಲ್ಲ ಮಿ ಗುಣ್ಣಲ್ಲ.
ಹಾಂ.
ಮನೆ ಅಮ್ಮಕ್ಕ ಮನೆಯವ್ರ ಕಿಚಿ ಕಡೆ ಹಾಕ್ಯಾರ.
ಮನಿ ಹೋಮಕ್ಕ.
ಮನಿ ಹೋಮ್ವರ್ಕ್ ಆತ್ ನಂಗೆ.
ಏ, ನಿಮ್ಮ ಮುತ್ತೆ ಹೊರಗತ್ತಾರ ನೋಡು.
ಮನೆ ಅಮ್ಮಕ್ಕ ಇಲ್ಲ.
ಹಾಂ, ಮನಿ ಅಮ್ಮ ಮುತ್ತೆ ಏನೋ ಬಜ್ಜಿ ತಂದಾನಂತ ನೋಡಿ, ಹೋಗು ಇಸಮ್. ನೀವು ಹೋಗ್ಬೇಡ ಚಿನ್ನಿ, ಮುತ್ತೆ ಇವ್ನು ಹೋದ್ರ ಮುತ್ತೆ ಯಾಕೆ ಹೋದ್ರಿ ಅಲ್ಲ ಬಜ್ಜಿ ತಂದಿನ ಅಂತ ಕೇಳಿ ಹಳ್ಯಾಗ ಏನೋ ಹೊಡ್ಕೊಂಡ್ ಹೋದ. ಯಾಕೆ ಓಡೋಣ ಬಜ್ಜಿ ನೋಡಿ. ಮನಿ ಹೋಮ್ವರ್ಕ್ ಇಲ್ಲ ಹಾಕ್ಯಾರ ನೋಡಿ.
ಏ, ನೀ ಹೋಗ್ಬೇಡ, ಬರ್ಲಿ.
ಏಯ್ ನೀ ಬಾ, ನೀವು ಹೋದ್ರಿಲ್ಲ.
ನೀ ಮತ್ತೆ 50 ರೂಪಾಯಿ ಕೇಳ್ತೀನಿ ನಿನ್ಗೆ.
ನೋಡಿ ಸ್ನೇಹಿತರೆ, ಗುಡ್ ಹಾಕ್ಯಾರ, ಸ್ಮೈಲಿ ಮತ್ತು ಇದು ಸ್ಟಾರ್. ನಮ್ಮ ಶ್ರಾವಣ್ ಶನಿ ಅದನ್ರಿ. ತೀಡಾ ಕಲ್ಸಿದ್ದೆ ನಮ್ಮ ಮನ್ಯಾಗ, ಕಲ್ಸಿದ್ದೆ ತೀಡ್ಬೇಕಪ್ಪ ಹಿಂಗೆ ಅಂತೇಳಿ. ತೀಡ್ಯಾರಲ್ರಿ, ಇವತ್ತು ಹೋಗ್ಯಾರ, ತೀಡ್ಯಾನಲ್ಲ, ಖುಷಿ ಆಗೈತೆ ಟೀಚರಿಗೆ, ಅದಕ್ಕೆ ಈ ಥರ ಹಾಕ್ಯಾರ ನೋಡಿ. ನಮ್ಮ ಶ್ರವಣ್ ಟ್ಯಾಲೆಂಟ್ ಐತ್ರಿ. ಶ್ರವಣಿನೂ ಶಾಣೆ ಅದಾಳ್ರಿ, ಶ್ರವಣು ಶಾಣೆ ಅದಾನ. ಇದು ಕ್ಲಾಸ್ ಹೋಮ್ವರ್ಕ್ ಸ್ನೇಹಿತರೆ, ಇದು ಮನೆ ಹೋಮ್ವರ್ಕ್. ಇದನ್ನ ತೀಡಿಸ್ಬೇಕ್ರಿ ಅವ್ನ ಕೈಲಿ. ಅವ್ರ ಮುತ್ತೆ ಬಾ ಅಂದ ಹೋಗ್ಯಾನ ನೋಡಿ. ಇದ್ರೊಳಗೆ ಏನು ಹಾಕ್ಯಾರನ್ರಿ? ಇದ್ರೊಳಗೆ ಏನು ಹಾಕಂಗಿಲ್ಲ ಇಲ್ಲೇ. ಅವ್ರ ಮುತ್ತೆ ಅವ್ರಾಗ ಸಾಲಿ ಹೋದ್ರಲ್ಲ, ಒದರಿದ್ರಿ ಶ್ರವಣ್ ಕುಮಾರ್ನ ಬಸ್ತಿನ ಸರ್ ಅವನು ಕೊಡು. ಎಸ್ ಏನು ಜಿಲೇಬ್ಯಾ? ಕೊತ್ತಂಬರಿ ತುಳಿದಿರಪ್ಪ, ನಾನು ಕೊತ್ತಂಬರಿ ನೋಡಿಲ್ಲಿ ಶ್ರಾವಣಿ.
ಅಪ್ಪ ನನ್ ಕೂಡ.
ಅಲ್ಲ, ಮಾರಿ ತಕ್ಕೊಂಡು ಜಿಲೇಬಿ ತಿನ್ಬೇಕು ಶ್ರಾವಣಿ. ಏನು ಹೊಸ ಹೊಸ ಮಾಡ್ತೀರಿ? ಸಾಲಿಂದ ಬಂದು ಯಾಕೆ ಇಲ್ಲಿ ಬಂದಿರ್ತೀರೋ ಏನು ಗಲಿಸ್ತೀನಿ. ಏ ಕೈ ತಕ್ಕೊಂಡು ತಿನ್ನಕಪ್ಪ, ನಾಳೆಗೆ ಹೋತೆ ಸಾಲಿಗಿಲ್ಲ. ಚಿನ್ನಿ ಸೀದಾ ಕೈ ಸೋಪ್ ಹಚ್ಚಿ ಕೈ ತಕೋ, ಮಾರಿ ತಕೋ.
ಅವನು ಬುತ್ತಿ ಬೇರೆ.
ಬ್ಯಾರನ ಕಟ್ಟಿರ್ತೀನಿ.
ಅವನು ಬೇರೆ.
ಮತ್ತು ಆ ಉಂಡೆ ನೀ ತೊಗೊಂಡೋಗಿ ಬುತ್ತಿ. ನಾ ಒಂದು ಬುತ್ತಿ ತರಬೇಕು, ಬ್ಯಾಗ್ ತರಬೇಕು, ನೋಡೋಣ. ಸ್ನೇಹಿತರೆ, ಇವಾಗ ಕರೆಂಟ್ ಬಂದು ಪಿಕೋ ಹಾಕಬೇಕು. 6:34 ನಿಮಿಷ ಆಗೈತೆ. ಶ್ರಾವಣಗೆ ಊಟ ಮಾಡಿಸಿದೆ, ಹೋಮ್ವರ್ಕ ಬರೀ ಅಂತ ಕುಂದಿರ್ಸಿನಿ. ಈಗ ಅವು ತೊಗೊಂಡಾರೊಬ್ರು. ಊಟ ಮಾಡಕ್ಕೆ ಕುಂದಿರ್ಸಿಂದು ಹೊಟ್ಟೆ ಶ್ರಾವಣಿನ ಉಣ್ಣಾಕತ್ತಾಳ. ಲೇಟ್ ಆಯ್ತು ಇವತ್ತು, 6 ಗಂಟೆಗೆ ಬಂದಾರೆ ಅವ್ರು ಬರೋದು, 6:34 ಆಯ್ತು. ಮಾರಿ ತೊಳೆದು ಊಟ ಮಾಡಿಸಿದೆ. ಶ್ರವಣ ನಾಳೆ ಸಾಲಿಗೆ ಹೋಗ್ತೇವಲ್ಲ? ಹೋತ್ಯಾ? ಶ್ರಾವಣಿ ಜೀವತ್ ನಾನು ಅಂತ ನೋಡಿ. ಊಟ ಮಾಡತ್ತಾನ ಸುಮ್ಮ ಮಾಡ್ಯಾನ ಸ್ನೇಹಿತರೆ. ಊಟ ಮಾಡಿಂದ ಬರೀ ಅಕ್ಕ ಅನ್ನೋದು, ಚೀರಾಡೋದು ಮಾಡ್ಯಾನಂತ. ಅದಕ್ಕೆ ನಾಳೆಗೆ ಏನಾರ ಮಾಡಪ್ಪ, ಇನ್ನು ಹೊಲ್ಗ ಮಾಡ್ತೀನಿ ಅಂತ ಹೇಳಿ ಸ್ನೇಹಿತರೆ. ನಾಳೆಗೆ ಒಂದು ವಾರ ಕಳಿಸ್ತೀನಿ ನೋಡೋಣ್ರಿ. ಬರೀತಾನ ಆದ್ರೆ ತೀಡ್ತಾನ. ಮನ್ಯಾಗ ತೀಡಾಕ ಹಚ್ಚಿದ್ದಲ್ಲ, ಅದೇ ಹೆಲ್ಪ್ ಆಗೈತೆ ನೋಡಿ. ತೀಡೆ ನೋಡಿ ಇವತ್ತು. ಏನೂ ಗೊತ್ತಿಲ್ಲಕ್ಕ ಏನು ಮಾಡ್ತಾರೆ ಸ್ನೇಹಿತರೆ. ಹಾಯ್ ಮಾಡಪ್ಪಾಜಿ. ಅಂಗಳ ಕಸ ಗುಡಿಸಿ ನೀರು ಹೊಡೆದು ಇವಾಗ ಪೀಕೋ ಹಾಕಬೇಕು ಸ್ನೇಹಿತರೆ. ಬನ್ನಿ, ಮತ್ತೆ ಸಿಗ್ತೀನಿ ನಿಮ್ಗೆ.